ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯ ಗೀತಾ ಸಾರಕಿರಣ ಪುಸ್ತಕ ನಾನು ಯಾರು ಮುಂದಿನ ಭಾಗ. ಪಂಜರ ದೇಹ, ಪಕ್ಷಿ ಆತ್ಮ. ನಾವು ಏನು ಮಾಡುತ್ತಿದ್ದೇವೆ? ಪ್ರತಿದಿನ ದೇಹವನ್ನ ಕನ್ನಡಿಯಲ್ಲಿ ನೋಡಿಕೊಳ್ಳುವುದು, ಅದನ್ನ ಉಜ್ಜುವುದು. ಜೀವನ ಇಡೀ ನಾವು ಇದನ್ನೇ ಮಾಡುತ್ತಿರುವುದು. ಇದನ್ನು ಕೇಳಿದ ಮೇಲೆ ನಾನು ದೇಹವನ್ನೇ ಉಜ್ಜುತ್ತಿದ್ದೇನೆ, ಆತ್ಮದ ಬಗ್ಗೆ ಕಾಳಜಿಯೇ ತೋರಿಲ್ಲವಲ್ಲ ಎಂಬುದಾಗಿ ನಾವು ಯೋಚಿಸಬೇಕು. ದೇಹ ಮುಖ್ಯವೋ ಆತ್ಮ ಮುಖ್ಯವೋ ಎಂಬುದನ್ನು ಈಗ ನೀವು ನಿರ್ಧರಿಸಬೇಕು. ಹಾಗಾಗಿ ನಾವು ತಿಳಿದುಕೊಳ್ಳಬೇಕು, ನಾವು ದೇಹ ಅಲ್ಲ ಆತ್ಮ. ಆದರೆ ಈ ದೇಹವೇ ನಾವು ಎಂದುಕೊಂಡು ನಾವು ಜೀವನ ನಡೆಸುತ್ತಿದ್ದೇವೆ. ಆ ಅಜ್ಞಾನದಲ್ಲೇ ಜೀವನ ನಡೆಸುತ್ತಿದ್ದೇವೆ. ನಾವು ಅಜ್ಞಾನದಲ್ಲಿ ಅಂಧಕಾರದಲ್ಲಿ ಉಳಿಯಬಹುದು ಅಥವಾ ಜ್ಞಾನದ ಬೆಳಕಿಗೆ ಬರಬಹುದು. ನೀವು ಈ ಮಂತ್ರವನ್ನ ಕೇಳಿರಬಹುದು. ಓಂ ಅಜ್ಞಾನ ತಿಮಿರಾದಾಶ್ಯಂ ಜ್ಞಾನಾಂಜನ ಸಲಾಕಾಯ ಚಕ್ಷುರ್ಮಿಲಿತಂ ಏನಂ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳು ನಮ್ಮನ್ನ ಅಂಧಕಾರದಿಂದ ಬೆಳಕಿಗೆ ತರುತ್ತಾರೆ. ಭಗವದ್ಗೀತೆಯ ಜ್ಞಾನವು ಅಂಧಕಾರದಿಂದ ಹೊರಗಡೆ ತರುವಂತಹುದು. ಅಂಧಕಾರದಿಂದ ಹೊರಗಡೆ ಬರುವುದಕ್ಕೆ ನಾವು ನಮ್ಮ ದೃಷ್ಟಿಕೋನವನ್ನ ಬದಲಾಯಿಸಬೇಕು. ಅದು ಭಗವದ್ಗೀತೆ. ಯಾವ ಜ್ಞಾನವಾದರೂ ನಿಮ್ಮ ಜೀವನವನ್ನ ಪರಿವರ್ತಿಸಬೇಕು. ಸುಮ್ಮನೆ ಜ್ಞಾನ ಇದ್ದು ಅದನ್ನು ಬಳಸದಿದ್ದರೆ ಅದರ ಪ್ರಯೋಜನವಾದರೂ ಏನು? ಒಂದು ಉದಾಹರಣೆ, ವಾಹನ ಚಲಿಸುವ ಎಲ್ಲರಿಗೂ ತಿಳಿದಿರುವ ವಿಷಯ. ರೆಡ್ ಸಿಗ್ನಲ್ ಇರುವಾಗ ವಾಹನವನ್ನ ನಿಲ್ಲಿಸಬೇಕು. ನಾವು ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದೇನೆ ಎಂದುಕೊಳ್ಳೋಣ. ನಾನು ಸ್ವಲ್ಪ ಅವಸರದಲ್ಲಿ ಇದ್ದೇನೆ, ರೆಡ್ ಸಿಗ್ನಲ್ ಇದೆ, ನಾನು ಆ ಕಡೆ ಈ ಕಡೆ ನೋಡುತ್ತೇನೆ ಮತ್ತು ಸಿಗ್ನಲ್ ಅನ್ನು ಜಂಪ್ ಮಾಡುತ್ತೇನೆ. ಹಾಗೆ ಮಾಡಬಾರದು ಎಂಬ ಜ್ಞಾನವು ನನಗೆ ತಿಳಿದಿತ್ತು, ಆದರೆ ನಾನು ಅದನ್ನು ಉಪಯೋಗಿಸಲಿಲ್ಲ. ಇಂತಹ ಜ್ಞಾನದ ಪ್ರಯೋಜನವಾದರೂ ಏನು? ಅದು ಅಜ್ಞಾನವಾಗಿ ಬಿಡುತ್ತದೆ. ಅಲ್ಲಿ ಪೊಲೀಸ್ ನಿಂತಿರುತ್ತಾನೆ, ಅವನು ನನ್ನನ್ನು ಹಿಡಿಯುತ್ತಾನೆ ಮತ್ತು ನನಗೆ ಫೈನ್ ಹಾಕುತ್ತಾನೆ. ಹಾಗಾಗಿ ಜ್ಞಾನವನ್ನು ಹೊಂದಿದ್ದು ನಾವು ಅದನ್ನು ಅಳವಡಿಸಿಕೊಳ್ಳಲಿಲ್ಲ ಎಂದರೆ ಆ ಜ್ಞಾನದ ಪ್ರಯೋಜನವಾಗುವುದಿಲ್ಲ, ಅದು ಸುಮ್ಮನೆ ವ್ಯರ್ಥವಾಗುತ್ತದೆ. ಜನರು ಹೇಳುತ್ತಾರೆ, ಭಗವದ್ಗೀತೆಯನ್ನ ವಯಸ್ಸಾದ ಬಳಿಕ ಓದಬೇಕು, ವಯಸ್ಸಾದವರು ಓದಬೇಕು. ಹೌದು, ಆದರೆ ವಯಸ್ಸು ಆಗಿಲ್ಲದವರು ಓದಲೇಬೇಕು. ಒಂದೇ ಒಂದು ಪ್ರಶ್ನೆಯನ್ನು ಕೇಳಿ ಈ ಚರ್ಚೆಯನ್ನ ಮುಗಿಸೋಣ. ನಮಗೆಲ್ಲರಿಗೂ ಜೀವನದಲ್ಲಿ ಏನು ಬೇಕು? ಬಹುತೇಕ ಜನರು ನೆಮ್ಮದಿ ಬೇಕು ಎನ್ನುತ್ತಾರೆ. ಇತರರು ಆರೋಗ್ಯ, ಪ್ರೀತಿ, ಐಶ್ವರ್ಯ ಎನ್ನುತ್ತಾರೆ. ಕೆಲವರಿಗೆ ಮೋಕ್ಷ ಬೇಕು ಎನ್ನುತ್ತಾರೆ. ಆದರೆ ಏನು ಎಂಬುದು ಅವರಿಗೆ ತಿಳಿದಿಲ್ಲ. ನಮಗೆ ನಿಜವಾಗಿಯೂ ಬೇಕಾಗಿರುವುದು ಆನಂದ, ಆದರೆ ನಮಗೆ ಸಂತೋಷದ ಮಾರ್ಗ ತಿಳಿದಿಲ್ಲ. ಕೃಷ್ಣ ಭಗವದ್ಗೀತೆಯಲ್ಲಿ ಅದನ್ನು ಕೊಡುತ್ತಿದ್ದಾನೆ. ಈಗ ಭಗವದ್ಗೀತೆ ನಿಮಗೆ ಬೇಕೋ ಬೇಡವೋ ಎಂಬುದು ನಿಮ್ಮ ನಿರ್ಧಾರ ಮಾಡಿಕೊಳ್ಳಿ. ಹತ್ತಿರದ ಮಾಲ್ಗೆ ಹೋದರೆ ಸಂತೋಷ ಸಿಗುವುದಿಲ್ಲ. ಆ ಸಂತೋಷವು ದೇಹಕ್ಕೆ ಆಗುವುದರಿಂದ ಅದು ಸಂತೋಷವೇ ಅಲ್ಲ. ನಿಜವಾದ ಸಂತೋಷ ಎಂದರೆ ಆತ್ಮದ ಸಂತೋಷ.
ಈ ವಿಷಯವನ್ನ ಈ ಸರಣಿಯ ಮೂರನೇ ಪುಸ್ತಕದಲ್ಲಿ ನಾವು ಚರ್ಚಿಸೋಣ. ಭಗವದ್ಗೀತೆಯ ಉಪದೇಶಗಳನ್ನ ಪಾಲನೆ ಮಾಡುವುದರಿಂದ ಮಾತ್ರ ನನಗೆ ಸಂತೋಷ ಸಿಗುತ್ತದೆ. ಇದಕ್ಕೆ ಒಂದು ಬಹಳ ಸರಳವಾದ ಸುಲಭವಾದ ತರ್ಕವನ್ನ ಕೊಡುತ್ತೇನೆ. ಯಾವುದೋ ಕಾರಣಕ್ಕಾಗಿ ನಿಮಗೆ ಬಹಳ ಬೇಸರ ಆಗಿದೆ ಎಂದುಕೊಳ್ಳಿ. ಆಗ ನಿಮ್ಮ ಸ್ನೇಹಿತರೊಬ್ಬರು ನಿಮ್ಮನ್ನು ಭೇಟಿ ಮಾಡಲು ಬರುತ್ತಾರೆ. ಅವರು ಬಹಳ ಜಾಲಿ ಸ್ವಭಾವದವರು. ಅವರನ್ನ ಭೇಟಿ ಮಾಡಿದ ತಕ್ಷಣ ನಿಮ್ಮ ಬೇಸರವು ಕಡಿಮೆಯಾಗುತ್ತದೆ. ನೀವು ನಗುತ್ತೀರಿ ಅಲ್ಲವೇ? ನೀವು ಎಷ್ಟೇ ದುಃಖದಲ್ಲಿ ಇದ್ದರೂ ಬಂದವರು ನಿಮ್ಮ ಬಳಿ ಬಹಳ ಪ್ರೀತಿಯಿಂದ ಬಹಳ ಜಾಲಿಯಾಗಿ ಮಾತನಾಡಿದರೆ ನಿಮ್ಮ ಮೂಡ್ ಬದಲಾಗುತ್ತದೆ. ಕೃಷ್ಣನನ್ನು ಸಚ್ಚಿದಾನಂದ ವಿಗ್ರಹ ಎನ್ನುತ್ತಾರೆ. ಎಂದರೆ ಅವನು ಆನಂದದ ಸಾಗರ. ಆ ಆನಂದದ ಸಾಗರದ ಸಂಪರ್ಕಕ್ಕೆ ಬಂದಾಗ ನಮಗೆ ಆ ಸಾಗರದಿಂದ ಒಂದು ತೊಟ್ಟು ಆನಂದ ಸಿಗುವುದಿಲ್ಲವೇನು? ಸಂತೋಷದ ಮೂಲ ಅವನು, ಯಾವುದೋ ಮಾಲಲ್ಲ. ಸದಾ ಆನಂದದಲ್ಲಿ ಇರುವ ಅವನು ನಮಗೆ ಭಗವದ್ಗೀತೆಯಲ್ಲಿ ಆನಂದದ ಮಾರ್ಗವನ್ನ ಕೊಡುತ್ತಿದ್ದಾನೆ. ಇನ್ನೊಂದು ವಿಷಯ, ಭಾಗವತ ಪುರಾಣ ಎಂಬ ಪುರಾಣವಿದೆ. ಅದರಲ್ಲಿ ಈ ವಿವರಣೆ ಇದೆ. ಅರ್ಜುನ ಕುರುಕ್ಷೇತ್ರ ಯುದ್ಧ ಮುಗಿದ ಬಳಿಕ ಮತ್ತೊಂದು ಬಾರಿ ಗೊಂದಲದಲ್ಲಿ ಸಿಲುಕುತ್ತಾನೆ. ಅದು ಯಾವಾಗ? ಕೃಷ್ಣ ಭೌತಿಕ ಜಗತ್ತನ್ನು ಬಿಟ್ಟು ಹೋದ ಮೇಲೆ ಅರ್ಜುನನು ಸಾಮಾನ್ಯವಾದ ಗೊಲ್ಲರಿಂದ ಸೋತು ಹೋಗುತ್ತಾನೆ ಮತ್ತು ಬಹಳ ದುಃಖ ಪಡುತ್ತಾನೆ. ಆಗ ಕೃಷ್ಣ ಹೇಳಿದ ಭಗವದ್ಗೀತೆಯ ಉಪದೇಶಗಳನ್ನು ಅವನು ಸ್ಮರಿಸುತ್ತಾನೆ ಮತ್ತು ಶೋಕಮುಕ್ತನಾಗಿ ಶಾಂತಚಿತ್ತನಾಗುತ್ತಾನೆ. ಎಂದರೆ ಈ ಭಗವದ್ಗೀತೆಯ ಜ್ಞಾನವು ನಮ್ಮ ಜೀವನದ ಯಾವುದೇ ಪರಿಸ್ಥಿತಿಯಲ್ಲಿ ಆದರೂ ನಮಗೆ ಪರಿಹಾರ ನೀಡುತ್ತದೆ. ಇದರೊಂದಿಗೆ ನಾವು ಯಾರು ಎಂಬ ವಿಷಯವನ್ನ ನಾವು ಇಲ್ಲಿಗೆ ಕೊನೆಗೊಳಿಸುತ್ತಿದ್ದೇವೆ. ಮುಂದಿನ ಪುಸ್ತಕದಲ್ಲಿ ನಾವು ದೇಹ ಮತ್ತು ಮನಸ್ಸಿನ ಬಗ್ಗೆ ತಿಳಿಯೋಣ. Hare Krishna.